ತುಳಸಿ ಬುಡದಲ್ಲಿ ಒಂದು ವಿಶೇಷ ವಸ್ತುವನ್ನು ಇಟ್ಟರೆ ನಿಮ್ಮ ಜೀವನದಲ್ಲಿ ಅದೃಷ್ಟದ ದ್ವಾರಗಳು ತೆರೆಯಬಹುದು. ಈ ದಿನಗಳ ಒಳಗೆ ನೀವು ಗಂಭೀರ ಬದಲಾವಣೆಯನ್ನು ಕಾಣಬಹುದು. ಅಚ್ಚರಿಯಾಗುತ್ತಾ? ಹಾಗಾದರೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಇಲ್ಲಿರುವ ಮಾಹಿತಿಯು ನಿಮ್ಮ ಜೀವನವನ್ನು ಬದಲಾಯಿಸಬಹುದು. 1. ತುಳಸಿ ಗಿಡದ ಮಹತ್ವ. ತುಳಸಿ ಗಿಡಕ್ಕೆ ವೈಜ್ಞಾನಿಕ ಮತ್ತು ಧಾರ್ಮಿಕ ಎರಡೂ ಮಹತ್ವಗಳಿವೆ. ಇದು ಗಾಳಿಯನ್ನು ಶುದ್ಧಗೊಳಿಸುತ್ತದೆ, ಮನೆಗೆ ಧನಾತ್ಮಕ ಶಕ್ತಿ ತರುತ್ತದೆ ಮತ್ತು ಆರೋಗ್ಯವನ್ನು ಕಾಪಾಡುತ್ತದೆ. 2. ಪ್ರಾಚೀನ ಗ್ರಂಥಗಳಲ್ಲಿ ತುಳಸಿಯ ಪ್ರಾಮುಖ್ಯತೆ. ವೈದಿಕ ಗ್ರಂಥಗಳು, ಪುರಾಣಗಳು ಮತ್ತು ಗೃಹಶಾಸ್ತ್ರದಲ್ಲಿ ತುಳಸಿಯ ಮಹತ್ವವನ್ನು ವಿವರಿಸಲಾಗಿದೆ. ದೇವತೆಗಳಿಗೂ ತುಳಸಿ ಪ್ರಿಯವಾಗಿದೆ. ಇದರ ಗಂಧವೇ ಮನಸ್ಸಿಗೆ ಶಾಂತಿ ನೀಡುತ್ತದೆ. 3. ತುಳಸಿ ಬುಡದಲ್ಲಿ ಏನನ್ನು ಇಡಬೇಕು? ನೀವು ತುಳಸಿ ಬುಡದಲ್ಲಿ ಗೋಮಯದಿಂದ ಮಾಡಿದ ಕುಂದಿ, ಗೋಮಯ ಗೋಳೆ ಇಟ್ಟರೆ ಅದು ನಿಮ್ಮ ಮನೆಗೆ ವಿಶೇಷ ಶಕ್ತಿಯನ್ನು ಆಕರ್ಷಿಸುತ್ತದೆ. ಇದನ್ನು ವೈಜ್ಞಾನಿಕವಾಗಿ ಪರಿಗಣಿಸಿದರೆ ಗೋಮಯವು ಬ್ಯಾಕ್ಟೀರಿಯಾಗಳನ್ನು ನಾಶಮಾಡಿ ಪರಿಸರವನ್ನು ಶುದ್ಧಗೊಳಿಸುತ್ತದೆ. 4. ಸುವರ್ಣದ ನಾಣ್ಯ ಅಥವಾ ಬೆಳ್ಳಿ ನಾಣ್ಯ. ತುಳಸಿ ಬುಡದಲ್ಲಿ ಚಿಕ್ಕದಾದ ಸುವರ್ಣ ಅಥವಾ ಬೆಳ್ಳಿ ನಾಣ್ಯ ಇಡುವುದು ಉತ್ತಮ. ಇದು ಧನಲಕ್ಷ್ಮಿಯನ್ನು ಆಕರ್ಷಿಸುತ್ತದೆ ಮತ್ತು ಮನೆಯ ಒಳ್ಳೆಯ ಶಕ್ತಿಗಳನ್ನು ಹೆಚ್ಚಿಸುತ್ತದೆ. 5. ಅಕ್ಷತೆಯನ್ನು ಇಡುವುದರಿಂದ ಶ್ರೀಯ ಆಗಮನ. ಅಕ್ಷತೆ ಶುದ್ಧತೆಗೆ ಸಂಕೇತ. ತುಳಸಿ ಬುಡದಲ್ಲಿ ಹಸಿರು ಅಥವಾ ಕೆಂಪು ನೇರಳಿಯ ಅಕ್ಷತೆ ಇಟ್ಟರೆ ಅದೃಷ್ಟ ನಿಮ್ಮ ಮನೆಗೆ ಆಗಮಿಸುತ್ತದೆ. 6. ವಸ್ತುಗಳನ್ನು ಇಡುವ ಸರಿ ಯೋಗ ಮತ್ತು ದಿನಗಳು. ಇವುಗಳನ್ನು ಗುರುವಾರ ಅಥವಾ ಶುಕ್ರವಾರ ಇಡುವುದು ಶ್ರೇಷ್ಠ. ವಿಶೇಷವಾಗಿ ಬೆಳಗಿನ ಜಾವ ಅಥವಾ ಸಂಜೆಯ ಸಮಯ ಅತ್ಯುತ್ತಮ. 7. ಶಾಂತಿ ಮತ್ತು ಸೌಖ್ಯಕ್ಕಾಗಿ ತುಳಸಿ ಬುಡದಲ್ಲಿ ನವಗ್ರಹ ಧಾನ್ಯಗಳು. ಈ ತನಕ ನೀವು ಕೇಳಿರಬಹುದೇ? ತುಳಸಿ ಬುಡದಲ್ಲಿ ನವಗ್ರಹ ಧಾನ್ಯಗಳನ್ನು ಇಟ್ಟರೆ ನಿಮ್ಮ ಮನೆಯಲ್ಲಿ ಸೌಖ್ಯ, ಸಮೃದ್ಧಿ ಹೆಚ್ಚುತ್ತದೆ. 8. ಪರಮ ಪುಣ್ಯದ ಪ್ರಾಪ್ತಿಗಾಗಿ ರುದ್ರಾಕ್ಷಿ. ಸಾತ್ವಿಕ ಶಕ್ತಿ ಹೆಚ್ಚಿಸಲು ಏಕಮುಖಿ ಅಥವಾ ಪಂಚಮುಖಿ ರುದ್ರಾಕ್ಷಿ ಇಡುವುದು ಉತ್ತಮ. ಇದರಿಂದ ಮನೆಗೆ ದೈವೀ ಶಕ್ತಿ ಹರಿದುಬರುತ್ತದೆ. 9. ಪ್ರೀತಿಗಾಗಿ ಗುಳಿಗೆ ಹಾಗೂ ಪುಷ್ಪ. ಸಂಸಾರದ ಸಂತೋಷ, ಕುಟುಂಬದ ನೆಮ್ಮದಿಗಾಗಿ ತುಳಸಿ ಗಿಡದ ಬುಡದಲ್ಲಿ ಗಂಧದ ಗುಳಿಗೆಯನ್ನು ಇಡುವುದು ಶ್ರೇಷ್ಠ. 10. ಕಣಕ ಧಾನ್ಯ ಅಥವಾ ಜೋಳದ ಧಾನ್ಯ. ಅಕಸ್ಮಾತ್ ದುಷ್ಟ ಶಕ್ತಿಗಳ ಪ್ರವೇಶ ತಪ್ಪಿಸಲು ತುಳಸಿ ಗಿಡದ ಬುಡದಲ್ಲಿ ಕಣಕ ಅಥವಾ ಜೋಳದ ಧಾನ್ಯ ಇಡುವುದು ಶ್ರೇಷ್ಠ. 11. ಪರಿಶುದ್ಧವಾದ ಗಂಗಾಜಲ. ನಿಮ್ಮ ಮನೆಯಲ್ಲಿ ನಿರಂತರ ಪವಿತ್ರ ಶಕ್ತಿಯ ಹರಿವಿಗೆ ತುಳಸಿ ಗಿಡದ ಬುಡದಲ್ಲಿ ಗಂಗಾಜಲವನ್ನು ಹಾಕುವುದು ಶುಭ. 12. ತಾಮ್ರದ ಸಣ್ಣ ಪುಟ್ಟ ವಸ್ತು. ಶುಭ ಶಕ್ತಿ, ಆರೋಗ್ಯ ಹಾಗೂ ನೆಮ್ಮದಿಗಾಗಿ ತುಳಸಿ ಗಿಡದ ಬುಡದಲ್ಲಿ ತಾಮ್ರದ ಲೋಹದ ಚಿಪ್ಪು ಅಥವಾ ಕಡ್ಡಿ ಇಡುವುದು ಶ್ರೇಷ್ಠ. 13. ಸಿರಿ ಸಂಪತ್ತು ಹೆಚ್ಚಲು ಹಳದಿ ಮತ್ತು ಕಂಕು. ಹಳದಿ ಮತ್ತು ಕಂಕು ಈಶ್ವರೀಯ ಶಕ್ತಿ ಹೊಂದಿದೆ. ಇದನ್ನು ತುಳಸಿ ಗಿಡದ ಬುಡದಲ್ಲಿ ಇಡುವುದರಿಂದ ಮನೆಯ ಶುಭಫಲಗಳು ಹೆಚ್ಚುತ್ತವೆ. 14. ದೋಷ ನಿವಾರಣೆಗೆ ತುಳಸಿ ತೊಟ್ಟಿಲು. ಮನೆಯ ದೋಷ ನಿವಾರಣೆ, ವಾಸ್ತುದೋಷ ನಿವಾರಣೆಗೆ ತುಳಸಿ ತೊಟ್ಟಿಲು ಬಿಗಿಯುವುದು ಉತ್ತಮ. 15. ಭಕ್ತಿಯಿಂದ ಈ ವಿಧಾನವನ್ನು ಅನುಸರಿಸುವುದು ಮುಖ್ಯ. ಯಾವುದೇ ಕಾರ್ಯದ ಫಲ ಪಡೆಯಲು ಶ್ರದ್ಧೆ ಅಗತ್ಯ.
ತುಳಸಿ ಗಿಡದ ಪೂಜೆಯೊಂದಿಗೆ ಪ್ರೀತಿಯಿಂದ ಈ ವಸ್ತುಗಳನ್ನು ಇಟ್ಟರೆ ಮಾತ್ರ ಉತ್ತಮ ಫಲ ಪ್ರಾಪ್ತಿಯಾಗುವುದು. ಈ ವಿಧಾನವನ್ನು ಸರಿಯಾಗಿ ಅನುಸರಿಸಿದರೆ 7 ದಿನಗಳೊಳಗೆ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೀವು ಅನುಭವಿಸುತ್ತೀರಿ. ನಮ್ಮ ಪುರಾತನ ಶಾಸ್ತ್ರಗಳು ನಮಗೆ ತಿಳಿಸಿಕೊಟ್ಟ ಈ ಮಂತ್ರಗಳನ್ನು ನಾವು ಅನುಸರಿಸಿದರೆ ನಮ್ಮ ಮನೆಯಲ್ಲಿ ಸದಾ ಆನಂದ ಮತ್ತು ಸಮೃದ್ಧಿ ನೆಲೆಸಿರುತ್ತದೆ. ಇದು ಸಾಂಪ್ರದಾಯಿಕ ಪಾಠವಾಗಬಹುದು, ಆದರೆ ಇದನ್ನು ಅನುಸರಿಸಿ ನೀವೇ ಅನುಭವಿಸಿ. ನಮಗೆ ಗೊತ್ತಿಲ್ಲದೆ ಹಲವು ಅನಿಸಿಕೆಗಳು ನಮ್ಮ ಜೀವನದಲ್ಲಿ ಕೆಲಸ ಮಾಡುತ್ತವೆ. ತುಳಸಿ ಗಿಡ ಮತ್ತು ಅದರ ಶಕ್ತಿ ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆಯಾ? ಹಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದು ಮರೆತಿಬೇಡಿ. ಧನ್ಯವಾದಗಳು.